ಸ್ನೇಹಿತರೆ ನಮಸ್ಕಾರ. ಇಡೀ ದೇಶದಲ್ಲಿ ಒಂದು ಮಾತು ಕೇಳಿ ಬರ್ತಿತ್ತು, ಉತ್ತರ ಪ್ರದೇಶ ಅಂತ ಹೇಳಿದ್ರೆ ಬಿಜೆಪಿಯ ಭದ್ರಕೋಟೆ, ಯೋಗಿ ಆದಿತ್ಯನಾಥ್ ಅಂತ ಹೇಳಿದ್ರೆ ಬಿಜೆಪಿಯ ಮಾಡೆಲ್. ಪ್ರಖರ ಹಿಂದುತ್ವವಾದಿಯಾಗಿ ಮತ್ತು ಒಬ್ಬ ದಿಟ್ಟ ಸಿ ಎಂ ಆಗಿ ಎಲ್ಲವನ್ನು ಕೂಡ ಬಿಟ್ಟಿರುವಂಥ ಯೋಗಿ ಆದಿತ್ಯನಾಥ್ ರಾಜ್ಯವನ್ನ ಮಾತ್ರ ಮುನ್ನಡೆಸೋದ್ರಲ್ಲಿ ಮುಂಚೂಣಿಯ ನಾಯಕ ಅಂತ ಹೇಳ್ಬಿಟ್ಟು ಎಲ್ಲ ಕಡೆಯೂ ಕೂಡ ಮಾತುಗಳು ಕೇಳಿ ಬರ್ತಿದ್ವು. ಅಷ್ಟು ಮಾತ್ರವಲ್ಲದೆ Modi ಬಳಿಕ ಇಡೀ ದೇಶವನ್ನ ಮುನ್ನಡೆಸುವಂತ ಸಾರಥಿ ಅಂತಿದ್ರೆ ಅದು ಯೋಗಿ ಎನ್ನುವಂಥ ಮಾತು ಕೂಡ ಕೇಳಿ ಬರ್ತಿತ್ತು. ಬಹುಶಃ ಇದೇ ಮಾತು ಅವರಿಗೆ ಮುಳುವಾಯ್ತಾ ಗೊತ್ತಿಲ್ಲ. ಆದರೆ ಈ ಬಾರಿ ಉತ್ತರ ಪ್ರದೇಶದ ಲೋಕಸಭೆ ಚುನಾವಣೆಯ ಫಲಿತಾಂಶವನ್ನ ನೋಡಿದ್ರೆ ಎಲ್ರಿಗೂ ಕೂಡ ಶಾಕ್ ಎದುರಾಗಿತ್ತು. ಬಿಜೆಪಿಗಂತೂ ಇದು ದೊಡ್ಡ ಹೊಡೆತವೇ ಕೊಟ್ಟಂತಾಗಿತ್ತು. ಬಿಜೆಪಿಯವರು ಮಾಡಿದಂಥ ಕೆಲವೊಂದು ಮಿಸ್ಟೇಕ್ಗಳ ಬಗ್ಗೆ ಅವಲೋಕನ ಮಾಡಿಕೊಳ್ಳಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉತ್ತರ ಪ್ರದೇಶದಲ್ಲಿ ಸಿಎಂ ಯೋಗಿ ಆದಿತ್ಯನಾಥ್ ಟುಸ್ ಪಟಾಕಿ ಅಂತ ಹೇಳಿ ಈಗ ಎಲ್ಲ ಕಡೆಯೂ ಕೂಡ ಮಾತುಗಳು ಕೇಳಿ ಬರ್ತಿದೆ. ಇದರ ಪರಿಣಾಮವಾಗಿ ರಾಜ್ಯಾಧ್ಯಕ್ಷ ಆಗಿರುವಂತಹವರು ಮತ್ತು ಈಗ ಸಿಎಂ ಆಗಿರುವವರು ಇಬ್ಬರೂ ಕೂಡ ರಾಜೀನಾಮೆಯನ್ನು ಕೊಡಬೇಕಾದಂಥ ಪರಿಸ್ಥಿತಿ ಬರುತ್ತಾ? ಯೋಗಿಯನ್ನ ಬದಲಾಯಿಸುವಂತ ತೀರ್ಮಾನವನ್ನ Modi ಮತ್ತು ಅಮಿತ್ ಶಾ ಮಾಡ್ತಾರಾ? ಆರ್ ಎಸ್ ಎಸ್ ಇದಕ್ಕೆ ಒಪ್ಪಿಗೆಯನ್ನ ಕೊಡುತ್ತಾ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಜೊತೆಗೆ ಯೋಗಿಯನ್ನ ಇಲ್ಲಿ ನಿಜವಾಗ್ಲೂ ಕೂಡ ಯೋಗಿದ್ದೇ ಫೈಲೂರಾ ಅಥವಾ ಯೋಗಿಯನ್ನ ತುಳಿಯುವಂತ ಕೆಲಸವನ್ನ ಕೆಲವರು ಸದ್ದೇ ಇಲ್ಲದೆ ಮಾಡ್ತಾ ಇದ್ದಾರಾ? ಈ ಬಗ್ಗೆನೂ ಕೂಡ ಅನುಮಾನ ಮೂಡ್ತಾ ಇದೆ. ಅಯೋಧ್ಯೆಯಂತಹ ಅಯೋಧ್ಯೆಯಲ್ಲೇ Bjp ಸೋಲುತ್ತೆ ಅಂತ ಹೇಳಿದ್ರೆ ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಪರಿಸ್ಥಿತಿ ಯಾವ ರೀತಿ ಇರಬಹುದು ಅನ್ನೋದನ್ನ ಕಲ್ಪನೆ ಮಾಡ್ಕೊಳ್ಳಿ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಈ ಬಾರಿ ಅಸಲಿಗೆ ಆಗಿದ್ದೇನು? ಯು ಪಿಯ ಸಿ ಎಂ ಆಗಿರುವಂಥ ಯೋಗಿಯನ್ನ ತುಳಿಯುವಂಥ ಕೆಲಸವನ್ನ ಹೇಗೆ ಮಾಡ್ತಾ ಇದ್ದಾರೆ? ಅಸಲಿಗೆ ಇದು ತುಳಿಯೋದೇ ಅಂತ ಹೇಳಿ ಹೇಗೆ ಹೇಳಬಹುದು? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ದೇಶದಲ್ಲಿ ನಡೆದಂತಹ ಲೋಕಸಭೆ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು ಅದರಲ್ಲಿ ಸಮೀಕ್ಷೆಗಳೆಲ್ಲವೂ ಕೂಡ ಉಲ್ಟಾಪಲ್ಟಾ ಹೊಡೆದಿದೆ. ಉತ್ತರ ಪ್ರದೇಶದಲ್ಲಿ ಕಮಲ ದೊಡ್ಡ ಸಾಧನೆಯನ್ನು ಮಾಡುತ್ತೆ ಅಂತ ಹೇಳ್ಬಿಟ್ಟು ಬಿಲ್ಡಪ್ ಕೊಟ್ಟಿದ್ದಂಥ ಎಕ್ಸಿಟ್ ಪೋಲ್ಗಳು ಈಗ ಮಕಾಡೆ ಮಲಗಿದ್ದಾವೆ, ಮನೇಲಿ ಬೆಚ್ಚಿಗೆ ಮಲಗಿದ್ದಾರೆ ಕೆಲವೊಂದಷ್ಟು ಸಮೀಕ್ಷೆ ಕೊಟ್ಟರು. ಇನ್ನೊಂದಷ್ಟು ಜನ ಈ ಬಹಿರಂಗ ವೇದಿಕೆಗಳಲ್ಲೇ ಕಣ್ಣೀರು ಸುರಿಸಿದ್ದಾರೆ. ಟಿವಿಯ ಇಂಟರ್ವ್ಯೂನಲ್ಲಿ ಅತ್ತು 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 ಕಣ್ಣೀರನ್ನು ಖಾಲಿ ಮಾಡಿಕೊಂಡಿದ್ದಾರೆ. ಇಂತಹ ಸಾಕಷ್ಟು ಶಾಕ್ಗಳಿಗೆ ಕಾರಣವಾಗಿದ್ದು ಈ ಬಾರಿಯ ಲೋಕಸಭೆ ಚುನಾವಣೆಯ ಫಲಿತಾಂಶ. ಅದರಲ್ಲೂ ಕೂಡ ಉತ್ತರ ಪ್ರದೇಶದಲ್ಲಿ ಕಮಲ ಕಂಪ್ಲೀಟ್ ಆಗಿ ಮುದುಡಿ ಹೋಗಿದೆ. ಫೈರ್ ಬ್ರ್ಯಾಂಡ್ ಖ್ಯಾತಿಯ ಯೋಗಿ ಆದಿತ್ಯನಾಥ್ ಕ್ಷೇತ್ರದಲ್ಲಿ ಕಮಲ ಅತಿದೊಡ್ಡ ಗೆಲುವು ಸಾಧಿಸಲು ವಿಫಲವಾಗಿದೆ. ಈ ಚುನಾವಣೆಯಲ್ಲಿ ಯೋಗಿ ಹಲವು ಪ್ರಮುಖ ವಿಚಾರಗಳ ಅಡಿ ಮತವನ್ನು ಯಾಚಿಸಿದ್ರು. ಆದರೆ ಎಲ್ಲವೂ ಕೂಡ ಟುಸ್ ಪಟಾಕಿ ಆಗಿದೆ. ಹಾಗಾದ್ರೆ ಯೋಗಿಯ ಸೋಲ ಇದು. ಯೋಗಿ ಇಲ್ಲಿ ಎಲ್ಲಿ ಎಡವಿದ್ರು? ಯೋಗಿಯನ್ನ ತುಳಿಯುವಂಥ ಕೆಲಸವನ್ನ ಯಾರಾದರೂ ಮಾಡಿದ್ರ? ಯಾಕೆ ಹೇಳ್ತಾ ಹೋಗ್ತೀನಿ ನೋಡಿ. ಚುನಾವಣಾ ಪ್ರಚಾರದ ವೇಳೆ ಯೋಗಿ ಎತ್ತಿರುವಂಥ ವಿಚಾರಗಳು ವರ್ಕೌಟ್ ಆಗಲೇ ಇಲ್ಲ.
ಆದಿತ್ಯನಾಥ್ ಮೈಕ್ ಮುಂದೆ ಬಂದ್ರೆ ಹಿಂದುತ್ವ, ಕಾನೂನು ತಿದ್ದುಪಡಿ ಬಗ್ಗೆ ಉತ್ತರ ಪ್ರದೇಶದಲ್ಲಿ ಹೆಚ್ಚಾಗಿ ಮಾತನಾಡ್ತಾ ಇದ್ರು. ಅಲ್ಲದೆ ಮುಸ್ಲಿಂ ಮತದಾರನನ್ನ ತನ್ನದೇ ಯುನಿಕ್ ದಾಟಿಯಲ್ಲಿ ಪದೇ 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 ತಿವಿತಾನೆ ಇದ್ರು. ಉತ್ತರ ಪ್ರದೇಶದ ಯೋಗಿ ಸುಮಾರು ನೂರ ಎಪ್ಪತ್ತು ಚುನಾವಣಾ ರ್ಯಾಲಿಗಳಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಉತ್ತರ ಪ್ರದೇಶ ಹಾಗೂ ಬೇರೆ ಬೇರೆ ರಾಜ್ಯಗಳು ಕೂಡ ಸೇರಿತ್ತು. ಪ್ರಧಾನಿ ನರೇಂದ್ರ Modi ಸಹ ತಮ್ಮ ಚುನಾವಣಾ ಪ್ರಚಾರದಲ್ಲಿ ಯೋಗಿ ಆದಿತ್ಯನಾಥ್ ಇಷ್ಟು ಮಾತ್ರವಲ್ಲ, ಪ್ರಧಾನಮಂತ್ರಿ ನರೇಂದ್ರ Modi ಸಹ ತಮ್ಮ ಚುನಾವಣಾ ಪ್ರಚಾರದಲ್ಲಿ ಯೋಗಿ ಆದಿತ್ಯನಾಥ್ ಅವರ ಸರ್ಕಾರದ ಸಾಧನೆಗಳ ಗುಣಗಾನವನ್ನೇ ಮಾಡ್ತಾನೆ ಇದ್ರು. ಕ್ರಿಮಿನಲ್ಗಳನ್ನ ಮಟ್ಟ ಹಾಕಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತಾನೆ ಇದ್ರು. ಬೇರೆಯವರಿಗೆ ತಿವಿತಾ ತಿವಿತಾ ಬರ್ತಾ ಇದ್ರು. ಆದರೆ ಈ ವಾಗ್ಬಾಣಗಳು ಮತಗಳಾಗಿ ಕನ್ವರ್ಟ್ ಆಗಲೇ ಇಲ್ಲ. ದೇಶದ ಅತಿ ದೊಡ್ಡ ರಾಜ್ಯ, ಅತಿ ಹೆಚ್ಚು ಲೋಕಸಭಾ ಕ್ಷೇತ್ರವನ್ನು ಹೊಂದಿರುವಂಥ ಉತ್ತರ ಪ್ರದೇಶದಲ್ಲಿ ದೊಡ್ಡ ಗೆಲುವು ಸಿಗಲೇ ಇಲ್ಲ. ಹೀಗಾಗಿ ಕಮಲ ಪಾಳೆಯ ಇಲ್ಲಿ ಕಂಗಾಲಾಗಿದೆ. ಮಹಾರಾಷ್ಟ್ರದಲ್ಲಿ Bjp ಸೋಲಿಗೆ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಹೇಗೆ ರಾಜೀನಾಮೆಯನ್ನು ಕೊಟ್ಟರೋ ಅದೇ ರೀತಿ ಇಲ್ಲೂ ಕೂಡ ರಾಜ್ಯಾಧ್ಯಕ್ಷ ರಾಜೀನಾಮೆಯನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ Bjp ಬಹುಮತಕ್ಕೆ ಉತ್ತರ ಪ್ರದೇಶ ಒಂದು ರೀತಿಯಲ್ಲಿ ತಣ್ಣೀರೆರಚಿದೆ. ಹೀಗಾಗಿ ಯುಪಿಯ Bjp ರಾಜ್ಯಾಧ್ಯಕ್ಷ ರಾಜೀನಾಮೆಯನ್ನ ಕೊಡೋಕೆ ಮುಂದಾಗಿದ್ದಾರೆ. ಈ ರಾಜ್ಯದ ಸೋಲನ್ನ ನಾನೇ ಹೊರ್ತೇನೆ, ಉತ್ತರ ಪ್ರದೇಶದ ಸೋಲನ್ನ ನಾನೇ ಹೊರ್ತೀನಿ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷ ಭೂಪೇಂದ್ರ ಚೌಧರಿ ರಾಜೀನಾಮೆ ಕೊಟ್ಟಿದ್ದಾರೆ. ದೆಹಲಿಯಲ್ಲಿ ಎನ್ ಡಿ ಎ ನಾಯಕರು ಸತತ ಸಭೆಗಳನ್ನು ನಡೆಸ್ತಾ ಇರೋದ್ರಿಂದ ಸಹಜವಾಗಿ ರಾಜೀನಾಮೆಯ ಪತ್ರವನ್ನು ರಾಷ್ಟ್ರೀಯ ನಾಯಕರಿಗೆ ತಲುಪಿಸುವಂತಹ ಲೆಕ್ಕವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಿದ್ದಾರೆ. ಇದರ ಬೆನ್ನಲ್ಲೇ ಉತ್ತರ ಪ್ರದೇಶದಲ್ಲಿ ತಲೆದಂಡ ರಾಜೀನಾಮೆ ಪರ್ವಗಳು ಆರಂಭ ಆಗಿರೋದು ವಿಚಾರ ಹೊಸದೇನಲ್ಲ, ಎಲ್ಲಾದರೂ ಕೂಡ ಇದಾಗೆ ಆಗುತ್ತೆ. ಬಟ್ ಉತ್ತರ ಪ್ರದೇಶದಲ್ಲಿ ಆಗಿರೋದ್ರ ಬಗ್ಗೆ ಮತ್ತು ಆಗ್ತಿರೋದ್ರ ಬಗ್ಗೆ ಸ್ವಲ್ಪ ಅನುಮಾನಗಳು ಮತ್ತು ಸ್ವಲ್ಪ ಕುತೂಹಲಗಳು ಹೆಚ್ಚಾಗಿದೆ. ಒಂದು, ಅಯೋಧ್ಯೆಯಂತಹ ಅಯೋಧ್ಯೆ ಕ್ಷೇತ್ರದಲ್ಲಿ ಸೋಲು. ಎಲ್ಲರೂ ಕೂಡ ಅಯೋಧ್ಯೆಯಲ್ಲಿ Bjp ಸೋಲ್ತು, ಇಲ್ಲಿನ ಮತದಾರರು ಕಣ್ಮುಚ್ಚಿ ಕೂತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಿಜೆಪಿಯನ್ನ ಹಾಡಿ ಹೊಗಳುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅಸಲಿಗೆ ಅಯೋಧ್ಯೆಯಲ್ಲಿ ಬಿಜೆಪಿಯನ್ನ ಸೋಲಿಸೋದಕ್ಕೆ ಕಾರಣ ಏನು ಅನ್ನುವಂತಹ ನಿಜವಾದಂತಹ ವಿಚಾರವನ್ನ ನೀವೇನಾದರೂ ತಿಳಿದುಕೊಂಡ್ರೆ ಶಾಕ್ ಆಗ್ತೀರಾ. ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೇನೆ. ಕಂಪ್ಲೀಟ್ ಮಾಹಿತಿಯನ್ನು ನೋಡಿದ್ರೆ ಬಹುಶಃ ನಿಮಗೂ ಕೂಡ ಅಚ್ಚರಿ ಆಗ್ಬೋದು. ಇಂಥ ಸಾಕಷ್ಟು ಕ್ಷೇತ್ರಗಳಿದ್ದಾವೆ. ಅದು Bjp, ಕಾಂಗ್ರೆಸ್ಸು, ಇನ್ನೊಂದು ಮತ್ತೊಂದು ಪಕ್ಷ ಅಂತಲ್ಲ, ಎಲ್ಲ ಪಕ್ಷದ ಹಣೆ ಬರೋನು ಹಾಗೆ. ಅಲ್ಲಿ ಮತ ರಾಜಕಾರಣಕ್ಕೋಸ್ಕರ ಏನಾದರೂ ಒಂದು ಮಾಡಕ್ ಹೋಗಿರ್ತಾರೆ, ಅದು ಯಾವಾಗ ಉಲ್ಟಾ ಹೊಡೆಯುತ್ತೋ ಆಗ ಬುದ್ಧಿ ಕಲಿತಾರೆ. ಉತ್ತರ ಪ್ರದೇಶದಲ್ಲೂ ಕೂಡ ಅಸಲಿಗೆ ಆಗ್ತಾ ಇರೋದು ಹಾಗೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಯೋಗಿ ಆದಿತ್ಯ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಯೋಗಿ ಆದಿತ್ಯನಾಥ್, ಉಪಮುಖ್ಯಮಂತ್ರಿ ಆಗಿರುವಂಥ ಕೇಶವ ಪ್ರಸಾದ್ ಮೌರ್ಯ, ರಾಜ್ಯ ಅಧ್ಯಕ್ಷ ಆಗಿರುವಂತಹ ಭೂಪೇಂದ್ರ ಚೌಧರಿ ಸೇರಿದಂತೆ ಕೆಲ ಪ್ರಮುಖ ನಾಯಕರು ದೆಹಲಿಯನ್ನ ತಲುಪಿದ್ದಾರೆ. ಇದೀಗ ಯುಪಿ ಪ್ರಮುಖರ ಜೊತೆಗೆ Bjp ಹೈಕಮಾಂಡ್ ಚರ್ಚೆಯನ್ನ ನಡೆಸ್ತಾ ಇದೆ. ಸೋಲಿನ ವರದಿಯನ್ನು ತರಿಸಿಕೊಳ್ಳಲಿದೆ. ಈ ಚರ್ಚೆ ಹಾಗೂ ವರದಿಯ ಬಳಿಕ ಕೆಲವರ ತಲೆದಂಡ ಆಗುವಂತ ಸಾಧ್ಯತೆ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಆ ಪಟ್ಟಿಯಲ್ಲಿ ಮುಖ್ಯಮಂತ್ರಿ ಆಗಿರುವಂಥ ಯೋಗಿ ಆದಿತ್ಯನಾಥ್ ಹೆಸರು ಕೂಡ ಇದ್ರೂ ಕೂಡ ಅಚ್ಚರಿ ಪಡೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಯೋಗಿ ಆದಿತ್ಯನಾಥ್ ಅವರನ್ನ ಈಗಾಗಲೇ ಟಾರ್ಗೆಟ್ ಮಾಡಿದ್ದಾರೆ. ಯಾಕೆ, ಏನಾಗ್ತಿದೆ? ನಿಮಗೆ ಒಂದು ವಿಚಾರ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ.
ಕಳೆದ ಬಾರಿಯ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಯೋಗಿ ಆದಿತ್ಯನಾಥನ್ನ ಆರಂಭದಲ್ಲಿ ಸೈಡ್ಲೈನ್ ಮಾಡುವಂಥ ಪ್ರಯತ್ನವನ್ನ ಮಾಡಿದ್ರು. ಯಾವಾಗ ಇದರ ಹೊಡೆತವನ್ನ ನಾವು ತಿಂತೇವೆ ಅಂತೇಳಿ ಗೊತ್ತಾಯ್ತೋ ಅನಂತರ ಯೋಗಿ ಆದಿತ್ಯನಾಥನ್ನ ಮುಂದೆ ಬಿಟ್ಟರು, ಮತ್ತೊಂದಷ್ಟು ಜನ ಹಿಂದೆ ನಿಂತರು. ಆಗ ಒಂದು ಹೆಸರು ಕೇಳಿ ಬಂದಿತ್ತು, ಅದೇನು ಅಂತ ಹೇಳಿದ್ರೆ Modi ಯ ಬಳಿಕ ಯೋಗಿ ಅಂತೇಳಿ. ಅದೇ ರೀತಿ ಈ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಆಯಿತು. ಆರಂಭದಲ್ಲಿ ಯೋಗಿಯನ್ನ ಸೈಡ್ಲೈನ್ ಮಾಡುವಂಥ ಪ್ರಯತ್ನವನ್ನ ಮಾಡಿದ್ರು. ಅಷ್ಟು ಮಾತ್ರವಲ್ಲ, ಯೋಗಿ ಕೊಟ್ಟಿದ್ದಂತಹ ಮೂವತ್ತರಿಂದ ಮೂವತ್ತೈದು ಕ್ಯಾಂಡಿಡೇಟ್ಗಳ ಲಿಸ್ಟನ್ನ ಸೈಡಿಗೆ ಕಸದ ಬುಟ್ಟಿಗೆ ಬಿಸಾಕಿದ್ರು. ಕಸದ ಬುಟ್ಟಿಗೆ ಬಿಸಾಕಿ ಇವರಿಗೆ ಯಾರಿಗೆ ಬೇಕೋ ಅವರಿಗೆ ಟಿಕೆಟ್ ಅನ್ನು ಕೊಟ್ಟರು Bjp ಹೈಕಮಾಂಡ್ನ ನಾಯಕರು. ಇದರ ಪರಿಣಾಮ ಏನಾಯಿತು, ಒಂದು ರೀತಿಯಲ್ಲಿ ಆಂತರಿಕ ಭಿನ್ನಮತ ಹೆಚ್ಚಾಯಿತು. Bjp ವಿರುದ್ಧ ಸಹಜವಾದಂತಹ ಸಿಟ್ಟು, ಆಕ್ರೋಶ ಹೊರಗಡೆ ಬಂತು. ಯೋಗಿಯನ್ನ ಸೈಡ್ಲೈನ್ ಮಾಡಬೇಕು ಅಂತೇಳಿ ತೀರ್ಮಾನಿಸಿದಂಥ ಪರಿಣಾಮ ಅದರ ಇನ್ಸೈಡ್ ಇನ್ಫಾರ್ಮೇಶನ್ ಅನ್ನ ತಿಳಿದುಕೊಂಡವರು ನಿಧಾನವಾಗಿ Bjp ಗೆ ಹೊಡೆತ ಕೊಡುವಂತ ತೀರ್ಮಾನವನ್ನು ಮಾಡಿದ್ರು. ಅದು ಯಾವ ಪರಿ ಮಾಡಿದ್ರು ಅನ್ನೋದಕ್ಕೆ ಈಗ ಸಿಕ್ಕಿರುವಂತಹ ರಿಸಲ್ಟೇ ಸಾಕ್ಷಿ. ಮತ್ತೊಂದು ಕಡೆ ಎಸ್ ಪಿ ಕೂಡ ಇಲ್ಲಿ ಪ್ರಬಲವಾಗಿ ಹೋರಾಟವನ್ನು ನಡೆಸೋಕೆ ಶುರು ಮಾಡ್ತು. ಎಸ್ ಪಿಗೆ ಸಾಥ್ ಕೊಟ್ಟಂತಹ ಕಾಂಗ್ರೆಸ್ನವರು ಇಲ್ಲಿ ಹಗಲು ರಾತ್ರಿ ಎನ್ನದೇ ಪ್ರಚಾರವನ್ನ ನಡೆಸಿದ್ರು. Modi ಯ ದುರಾಡಳಿತ ಮತ್ತು ಯೋಗಿಯ ಒಂದು ರೀತಿಯಾದಂತಹ ಓಲೈಕೆ ರಾಜಕಾರಣ, ಹಿಂದುತ್ವದ ಓಲೈಕೆ ರಾಜಕಾರಣದ ವಿರುದ್ಧ ನಿರಂತರವಾದಂತಹ ಪ್ರಚಾರವನ್ನು ಮಾಡಿದ್ರು. ಜೊತೆಗೆ ಅಲ್ಲಲ್ಲಿ ನಡೀತಿರುವಂಥ ಗೂಂಡಾಗಿರಿ, ರೈತರ ಮೇಲಿನ ಹಲ್ಲೆ, ಅಮಾಯಕರ ಮೇಲಿನ ಹಲ್ಲೆಯ ಬಗ್ಗೆನೂ ಕೂಡ ಹೆಚ್ಚೆಚ್ಚು ಹೆಚ್ಚೆಚ್ಚು ಪ್ರಸಾರವನ್ನು ಮಾಡಿದ್ರು, ಹೆಚ್ಚು ಪ್ರಚಾರವನ್ನು ಕೊಟ್ಟರು. ಇವೆಲ್ಲದೂ ಕೂಡ ಯೋಗಿ ವಿರುದ್ಧ ಒಂದು ಅಲೆ ಬೀಸೋದಕ್ಕೆ ಶುರು ಮಾಡ್ತು. ಇದರ ಜೊತೆಗೆ Bjp ಯಲ್ಲೇ ಇರುವಂಥ ಕೆಲವೊಂದಷ್ಟು ನಾಯಕರು ಈ ರೀತಿ ಮಟ್ಟ ಹಾಕಬೇಕು, ಮಟ್ಟ ಹಾಕದೇ ಇದ್ರೆ ನಾಳೆ Modi ಯ ನಂತರ ಯೋಗಿ ಎನ್ನುವಂಥ ಮಾತು ಬರುತ್ತದೆ ಅನ್ನುವಂತಹ ಕಾರಣಕ್ಕೋಸ್ಕರ ಯೋಗಿಯನ್ನ ನಿರಂತರವಾದಂತಹ ತುಳಿಯುವಂಥ ಪ್ರಯತ್ನ ಆಗ್ತಾ ಇದೆ. ಕೇಂದ್ರದ ಕೆಲವೊಂದಷ್ಟು ನಾಯಕರೇ Modi ನಂತರ ನಾವೇ ಅಧಿಕಾರದ ಗದ್ದುಗೆಯನ್ನ ಏರ್ಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಿರೋದ್ರಿಂದ ಅವರು ಯೋಗಿಯನ್ನ ಬೆಳೆಯೋದಕ್ಕೆ ಬಿಡೋದಿಲ್ಲ ಅನ್ನೋದು ಮಾತ್ರ ಕಟು ಸತ್ಯ. ಇದನ್ನ Bjp ಗರು, Bjp ಗಳ ಫಾಲೋವರ್ಸು, Modi ಭಕ್ತರು, ಅಂಧ ಭಕ್ತರು ಒಪ್ಪಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ಬಟ್ ಇದು ಕಟು ವಾಸ್ತವ ಅನ್ನೋದು ಮಾತ್ರ ನಿಜ. ಇದೇ ಕಾರಣಕ್ಕೋಸ್ಕರ ಯೋಗಿಯನ್ನ ತುಳಿಯುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ತುಳಿಯುವಂತ ಪ್ರಯತ್ನದಲ್ಲಿ ಈಗಾಗಲೇ ಎರಡು ಸಲ ಏಟು ತಂದಿರುವಂತ Bjp ಇನ್ನು ಮುಂದೆಯೂ ಕೂಡ ಅದೇ ತಪ್ಪನ್ನ ಮಾಡುತ್ತಾ ಕಾದು ನೋಡಬೇಕು. Modi ಯ ನಂತರ ಯೋಗಿಯನ್ನ ಬೆಳೆಯೋಕೆ ಬಿಡುತ್ತಾ ಕಾದು ನೋಡಬೇಕು. Modi ಯ ತಲೆದಂಡ, Modi ಈಗ ಯೋಗಿಯ ತಲೆದಂಡವನ್ನ ತೆಗೆದುಕೊಳ್ತಾರಾ ಚುನಾವಣೆ ಸೋಲಿನ ಪರಿಣಾಮವಾಗಿ? ಅದನ್ನು ಕೂಡ ಕಾದು ನೋಡಬೇಕು. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.